ಶ್ರೀ ವೀರಭದ್ರೇಶ್ವರ ಐದನೇ ದಿನದ ಪಲ್ಲಕ್ಕಿ ಉತ್ಸವ ಹಾಗೂ ವಿಶೇಷವಾದ ಆನೆ ಮೆರವಣಿಗೆ ಕಾರ್ಯಕ್ರಮ ಶಾಸಕ ಸಿದ್ದು ಪಾಟೀಲ್ ಪರಿವಾರದ ವತಿಯಿಂದ. ಹೌದು ವೀಕ್ಷಕರೇ, ಐತಿಹಾಸಿಕವಾದಂಥ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವು ಜನವರಿ ಹತ್ತರಂದು ಶ್ರೀ ವೀರಭದ್ರ ಮಹಾಸ್ವಾಮಿಗೆ ಎಣ್ಣೆ ಹಚ್ಚುವುದರ ಮೂಲಕ ಪ್ರಾರಂಭವಾಗಿತ್ತು. ನಂತರ ಹದಿನಾಲ್ಕರಂದು ಶಲ್ಯ ಸುಡುವಂಥ ಕಾರ್ಯಕ್ರಮ, ಐದು ದಿನಗಳ ಕಾಲ ಆನೆ ಮೆರವಣಿಗೆ, ಉಜ್ಜಾಯಿ ಮೆರವಣಿಗೆ, ಹೀಗೆ ಸತತವಾಗಿ ಹನ್ನೊಂದು ದಿನಗಳ ಕಾಲ ನಡೆಯುವ ಶ್ರೀ ವೀರಭದ್ರೇಶ್ವರ ದೇವರ ಪಲ್ಲಕ್ಕಿ ಉತ್ಸವದ ಪ್ರಯುಕ್ತ ಇಂದು ಐದನೇ ದಿನದ ಪಲ್ಲಕ್ಕಿ ಉತ್ಸವಕ್ಕೆ ಶ್ರೀ ವೀರಭದ್ರ ಸ್ವಾಮಿಯ ಉತ್ಸವ ಮೂರ್ತಿಯ ಮೆರವಣಿಗೆಗೆ ಅಂಬಾರಿಯ ಆನೆಯ ಸೇವೆಯನ್ನು ನಾಗಭೂಷಣ್ ಪಾಟೀಲ್ ಪರಿವಾರ ಅಂದರೆ ಶಾಸಕ ಸಿದ್ದು ಪಾಟೀಲ್ ಅವರ ಪರಿವಾರದ ವತಿಯಿಂದ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವು ರವಿವಾರ ಸಾಯಂಕಾಲ ಏಳು ಗಂಟೆಗೆ ಶೋಭ್ರ ರೇಣುಕ ವೀರ ಗಂಗಾಧರ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ವಿಶೇಷವಾದಂಥ ಪೂಜೆಯನ್ನು ಮಾಡುವುದರ ಮೂಲಕ ಆನೆ ಮೆರವಣಿಗೆಯನ್ನು ಪ್ರಾರಂಭಿಸಲಾಯಿತು. ನಂತರವಾಗಿ ಶ್ರೀ ವೀರಭದ್ರ ಮಹಾಸ್ವಾಮಿಯ ಹತ್ತಿರ ನಾಡಿನ ಜನ್ ನಾಡಿನ ಒಳಿತಿಗಾಗಿ ಹಾಗೂ ಕ್ಷೇತ್ರದ ಜನತೆಯ ಒಳಿತಿಗಾಗಿ ಪ್ರಾರ್ಥನೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರ ಸಹೋದರರಾದಂಥ Santosh Patil, Sunil N Patil, Basavaraj Arya, Sunil D N Patri, Nagabhushan Sangam, Girish Tumba ಸೇರಿದಂತೆ ಅನೇಕ ಭಕ್ತರು ಮುಂತಾದವರು ಉಪಸ್ಥಿತರಿದ್ದರು. ಹವಾ ಕನ್ನಡ ನ್ಯೂಸ್, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.